ಹಲವಾರು ವರ್ಷಗಳಿಂದ ಉತ್ತರ ಕರ್ನಾಟಕದ ಬೇಡಿಕೆ, ಅದರಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಚಿಕ್ಕೋಡಿ ಜಿಲ್ಲಾ ಆಗ್ಬೇಕಂತೇಳಿ ಹಲವಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಕಳೆದ ಮೂರು ದಿವಸದಿಂದ ಚಿಕ್ಕೋಡಿಯಲ್ಲಿ ಉಪವಾಸನಕ್ಕೆ ಕೂತಿದ್ದಾರೆ ಜನ. ಮತ್ತು ನಮ್ಮ ಜಿಲ್ಲಾ ಘೋಷಣೆ, ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಂತೇಳಿ ಕೇಳ್ತಾ ಇದ್ದಾರೆ. ಜೆ ಎಚ್ ಪಾಟೀಲ್ ಅವರು ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ ಅದನ್ನು ಘೋಷಣೆ ಮಾಡಿದರು. ಚಿಕ್ಕೋಡಿ ಬೆಳಗಾವಿ ಜಿಲ್ಲಾದಾಗ ಚಿಕ್ಕೋಡಿ ಜಿಲ್ಲಾ ಆಗ್ಬೇಕಂತ ಘೋಷಣೆ ಮಾಡಿದ್ರು. ಯಾವ ರಾಜಕಾರಣದಿಂದ ಅದನ್ನು ವಾಪಸ್ ತಗೊಂಡ್ರು ನಮ್ಗೆ ಗೊತ್ತಿಲ್ಲ. ಇವತ್ತ ಪಕ್ಷಾತೀತವಾಗಿ ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ, ಚಿಕ್ಕೋಡಿ ಜಿಲ್ಲಾ ಘೋಷಣೆ ಘೋಷಣೆ ಆದ್ರೆ ಚಿಕ್ಕೋಡಿ ಜಿಲ್ಲಾ ಅಭಿವೃದ್ಧಿ ಆಗತ್ತೆ ಅಂತೇಳಿ ಈ ಸಂದ ಸಂಬಂಧ ಈ ಸಂ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಮತ್ತು ವಿಶೇಷವಾಗಿ ಈ ಕಲ್ಯಾಣ.